ದಂಷ್ಟ್ರಾಗ್ರ ವಿನ್ಯಸ್ತಮಶೇಷ ಮೇತತ್ ಭೂಮಂಡಲಂ ನಾಥ ವಿಭಾವ್ಯತೆ ತೇ ವಿಗಾಹಿತಃ ಪದ್ಮವನಂ ವಿಲಗ್ನಂ ಸರೋಜಿನಿ ಸರೋಜಿನಿ ಪತ್ರಮಿವೋಢು ಪಂಕಂ. ಈ ಶ್ಲೋಕ ಆಗಿತ್ತು. ಲೀಲಾಜಾಲವಾಗಿ ಒಂದು ಆನೆ ಕೊಳದಲ್ಲಿದ್ದ ಕೆಸರಿನ ನಡುವಿನ ಕಮಲವನ್ನೆತ್ತಿ ಹಿಡ್ಕೊಳ್ಳುತ್ತೋ ಹಾಗೆ ಈ ಪ್ರಳಯ ಸಮುದ್ರದಲ್ಲಿ ಮುಳುಗಿದ್ದ ಭೂಮಿಯನ್ನ ತಾಡೆಯಿಂದ ಕಮಲವನ್ನೆಷ್ಟು ಲೀಲಾಜಾಲವಾಗಿ ಆನೆ ಎತ್ತುತ್ತೋ ಹಾಗೆ ಎತ್ತಿ ಅದನ್ನ ರಕ್ಷಿಸಿದ. ದ್ಯಾವಾ ಪೃಥಿವ್ಯೋರತುಲ ಪ್ರಭಾವ ಯದಂತರಂ ತದ್ವಪುಷಾ ತವೈವ ವ್ಯಾಪ್ತಂ ಜಗದ್ವ್ಯಾಪ್ತಿ ಸಮರ್ಥ ದೀಪ್ತೆ ಹಿತಾಯ ವಿಶ್ವಸ್ಯ ವಿಭೋ ಭವತ್ವಂ. ವರಾಹನನ್ನ ಪ್ರಾರ್ಥನೆ ಮಾಡುವ ಮಾತು. ದ್ಯಾವಾ ಪೃಥಿವಿ, ಆಕಾಶ ಮತ್ತು ನೆಲವನ್ನ ಚೆನ್ನಾಗಿ ವ್ಯಾಪಿಸಿಕೊಂಡಿರುವ ನೀನು ಅತುಲ ಪ್ರಭಾವ. ನಾವು ನಿಜವಾಗಿ ಬೆಳಗ್ಗೆ ಎದ್ದ ತಕ್ಷಣ ಭೂದೇವಿಗೆ ನಮಸ್ಕಾರ ಮಾಡುವುದರ ಜೊತೆಗೆ ಭೂವರಾಹನಿಗೂ ನಮಸ್ಕಾರ ಮಾಡಬೇಕು. ಇಲ್ಲಾಂದ್ರೆ ಪದಕುಸಿಯೇ ನೆಲವಿಹುದು ಮಂಕುತಿಮ್ಮ ಅಂತ ನಾವು ಪದ್ಯ ಕೇಳ್ತೇವೆ. ಪದಕುಸಿಯೇ ನೆಲವಿಹುದು ಅಂತ ಆಗಿದ್ದು ಹೇಗೆ? ಭೂವರಾಹ ಇರುವುದ್ರಿಂದ. ಅವನು ಹೊರದೆ ನಮ್ಮನ್ನ ಬಿಟ್ಟ ಅಂದ್ರೆ ನಾವು ಬಿರುಕು ಬಿಟ್ಟ ಬಾಯಿಯಲ್ಲಿ ಭೂಮಿಯ ಆಳದಲ್ಲಿ ಮುಂದೆ ಯಾವತ್ತೂ ಒಂದು ಕೋಲಾಗಿ ಸಿಗಬಹುದು. ಹಾಗಾಗದೆ ನಮ್ಮ ನೆಲದ ಭಾಗ್ಯವನ್ನ ನಮಗೆ ಒದಗಿಸ್ತಾನೆ ಅಂದ್ರೆ, ನಾವಿರುವ ಮನೆಯ ಸೌಖ್ಯವನ್ನ ನಮಗೆ ಕೊಡ್ತಾನೆ ಅಂದ್ರೆ, ನಾವು ಕೂತು ತಿನ್ನುವಾಗ ಅನ್ನದಿಂದ ಹೊಟ್ಟೆಗೆ ತಂಪಾಗತ್ತೆ, ಜೀರ್ಣ ಆಗುತ್ತೆ, ಮನಸ್ಸಿಗೆ ಹಿತ ಆಗುತ್ತೆ ಅಂದ್ರೆ ಅದು ವರಾಹನ ಕರುಣೆ. ಹಾಗಾಗಿ ಅತುಲ ಪ್ರಭಾವ, ನಮ್ಮ ಮೇಲೆ ನಿರಂತರ ಲೆಕ್ಕ ಇಲ್ಲದ ರೀತಿಯಲ್ಲಿ ಪ್ರಭಾವವನ್ನು ಬೀರುವವನು ಅವನು. ಹಾಗಾಗಿ ನಾವು ಜಪಕ್ಕೆ ಕೂಡುವಾಗ, ಊಟಕ್ಕೆ ಕೂಡುವಾಗ, ಅಥವಾ ಯಾವುದೇ ಕಾರ್ಯಕ್ಕಾಗೂ ಭೂಮಿಯನ್ನು ಆಶ್ರಯಿಸುವಾಗ, ಮಲಗುವಾಗ ಭೂವರಾಹನನ್ನ ನೆನೆದು ಮಲಗಬೇಕು ಅಂತ ಉಪನಿಷತ್ತಿನಲ್ಲಿ ಅನೇಕ ತರದ ವಿದ್ಯೆಗಳನ್ನು ಹೇಳುವಾಗ ಇದು ಒಂದು ದಾರಿಯಲ್ಲಿ ನಾವು ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ ಅಂದ್ರೆ ಆಕಾಶ ಓಪನ್ ಇದೆ ಅನ್ನೋ ಕಾರಣಕ್ಕೆ ವಾಸುದೇವನ ರಕ್ಷಣೆ, ನೆಲ ಕುಸಿಯದಂತೆ ನಾವು ಬೀಳದಂತೆ ನಮ್ಮನ್ನ ಮಗುವನ್ನ ತಾಯಿ ನೋಡುವ ಹಾಗೆ ಕೊನೆ ತನಕ ಮುಟ್ಟಿಸುವಂತ ಕೆಲಸವನ್ನ ನಿತ್ಯದಲ್ಲಿ ಯಾವತ್ತೊಂದ್ ದಿವಸ ತೊಂದರೆ ಆದಾಗ ಗೊತ್ತಾಗುತ್ತೋ ರಸ್ತೆಯಲ್ಲಿ ಅದು ಸರಿ ಇರ್ಲಿಲ್ಲ ಅಂತ. ಆ ಪ್ರತಿ ದಿವಸವೂ ನಮ್ಗೆ ಏನಾದ್ರೂ ತೊಂದರೆ ಆಗೋದಂತಿದ್ರೆ ಮೊದಲೇ ಗೊತ್ತಾಗೋದ್ರಿಂದ ಪಾರಾಗುವಂತೆ ಮಾಡುವ ಭೂಮಿಗೆ ಸಂಬಂಧಪಟ್ಟ ಯಾವುದೇ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ಬೇಕು ಅಂತ ಆದ್ರೆ ವರಾಹನನ್ನ ಚಿಂತಿಸಬೇಕು ಅನ್ನೋದು ಮಾತು. ನಮ್ಮ ಸೊತ್ತು ಇನ್ಯಾರದ್ದೋ ವಶವಾದಾಗಲೂ ತನ್ನ ಪ್ರಭಾವದಿಂದ ನಮ್ಮ ಸಂಪತ್ತನ್ನು ನಮಗೆ ಮರಳಿ ಒದಗುವಂತೆ ಮಾಡ್ತಾನೆ. ಹಾಗಾಗಿ ಅವನ ಪ್ರಾರ್ಥನೆ ಮಾಡುವಾಗ ಭೂಮಿ ಅನ್ನೋದರ ಯಾವುದೇ ವ್ಯಾಜ್ಯ ಇರಬಹುದು, ಅಥವಾ ಭೂಮಿಯಲ್ಲಿ ನಮಗೇನೋ ನೆಮ್ಮದಿ ಇಲ್ಲ, ನಮ್ಮ ಭೂಮಿಯೇ ಆಗಿದ್ರು ಅದರಲ್ಲಿ ವಾಸ ಮಾಡಿದರೆ ಯಾಕೋ ಸರಿ ಹೋಗ್ತಾ ಇಲ್ಲ ಅಂತಂದ್ರೆ ಅವನನ್ನ ಅತುಲ ಪ್ರಭಾವ ಅಂತ ಚಿಂತಿಸಿ ಭೂವರಾಹನ ಸ್ಮರಣೆ ಮಾಡಿದರೆ ಆ ದೋಷಗಳೇನಿದ್ರು ಕೂಡ ಪರಿಹಾರ ಆಗುತ್ತೆ. ದ್ಯಾವಾ ಪೃಥಿವ್ಯೋಹೋ, ಇದು ಕೇವಲ ನೆಲಕ್ಕೆ ಮಾತ್ರ ಅಲ್ಲ, ನಮ್ಗೆ ಈ ಭೂಮಿ ಮಾತ್ರ ನೆಲ, ನಕ್ಷತ್ರ ಗ್ರಹ ತಾರಗಳಿಗೆ ಆಕಾಶವೇ ನೆಲ. ಯಾವುದು ನೆಲೆಗೊಡ್ಲಿಕ್ಕೆ ಅವಕಾಶ ಕೊಡುತ್ತೋ ಅದು ನೆಲ. ನಮ್ ತಲೆಯಲ್ಲಿ ನೆಲ ಅಂದ್ರೆ ನಮ್ಗೆ ಕೂತ್ಕೊಳ್ಳಿಕ್ಕೆ ಜಾಗ ಸಿಕ್ಕು ಭದ್ರವಾಗಿ ಕೂತೆ ಅಂತ ಭರವಸೆ ಬರುವ ಜಾಗ ಯಾವುದಿದೆಯೋ ಅದು ಮಾತ್ರ ನೆಲ ಅಂತ. ಆಗಸದಲ್ಲಿ ಕಾಂತಶಕ್ತಿಯಿಂದ ನೆಲೆಸಿದಂತಹ ಇಡೀ ಜಗತ್ತಿನ ಏನೇನು ಜಾಗಗಳಿವೆ ಅವೆಲ್ಲದಕ್ಕೂ ಕೂಡ ಭೂವರಾಹನೇ ನೆಲೆ. ಆದ್ರಿಂದಾಗಿ ದ್ಯಾವಾ ಪೃಥಿವಿಯೋ ಅತುಲ ಪ್ರಭಾವ, ಭೂಮ್ಯಾಕಾಶಗಳಿಗೆ ವ್ಯಾಪಿಸಿ ನಿಂತಹ ಅನೇಕ ಎಷ್ಟೋ ಜೀವಿಗಳು ಆಕಾಶದಲ್ಲಿದ್ದಾವೆ, ಎಷ್ಟೋ ಜೀವಿಗಳು ಗಾಳಿಯಲ್ಲಿ ತೇಲ್ತಾವೆ, ಇನ್ಯಾವ್ದ್ಯಾವ್ದು ನಮಗೆ ಕಣ್ಣಿಗೆ ಕಾಣದ ಪ್ರಪಂಚದಲ್ಲಿ ಋಷಿಗಳು, ದೇವತೆಗಳು, ಕಿನ್ನರರು, ಕಿಂಪುರುಷರು, ನೂರಾರು ತರದ ಜೀವರಾಶಿಗಳು, ಲಕ್ಷಾಂತರ ತರದ ಬಗೆಯ ಕ್ರಿಮಿ ಅಣು ಕಣ ಕಣವಾಗಿ ಸೇರಿಕೊಂಡದ್ದನ್ನು ನಾವು ನೋಡುತ್ತೇವೆ. ಅವರೆಲ್ಲರ ಮೇಲೂ ಅತುಲವಾದ ಪ್ರಭಾವ ಇರುವವನು, ಅತುಲ ಪ್ರಭಾವ. ಯದಂತರಂ ತದ್ವಪುಷಾ ತವೀವ, ಇದರ ದ್ಯಾವಾ ಪೃಥಿವಿಯ ನಡುವೆ ಎಷ್ಟು ಜಾಗ ಇದೆಯೋ, ನಮ್ಗೆ ದ್ಯಾವ ಪೃಥಿವಿ ಎಂಡು ಸಿಕ್ಕಿದ್ರೆ ಸರಿ, ನಾವು ನಮ್ ಕಣ್ಣಿಗೆ ಕಾಣುವ ಅದನ್ನ ಹೇಳೋದು. ಆಗ್ಲಿ, ಕಂಡಷ್ಟು ಸಂಖ್ಯೆಯ ಕಂಡಷ್ಟು ಜಾಗವನ್ನಾದ್ರೂ ನಾವು ಒಪ್ತೇವೆ ಅಂತ ಆದ್ರೆ ಅಷ್ಟು ಜಾಗದಲ್ಲಿ ನೀನೇ ತುಂಬಿಕೊಂಡಿದ್ದಿ. ವಿಶ್ವಸ್ಯ ಯದಂತರಂ ತದ್ವಪುಷಾ ತವೈವ ತವೈವ ವಪುಷಾ ತದಂತರಂ, ಅದರ ನಡುವಿನ ಭಾಗ ಅದು ನಿನ್ನದೇ ಶರೀರ, ನೀನೇ ಎಲ್ಲೆಡೆ ವ್ಯಾಪಿಸಿ ನಿಂತಿದ್ದಿ. ಆಕಾಶವನ್ನು ವ್ಯಾಪಿಸಿ ನಿಂತ, ಭೂಮಿಯನ್ನ ತುಂಬಿಕೊಂಡ, ಜಗತ್ತಿನ ಎಲ್ಲ ಮೂಲೆಯನ್ನು ಆವರಿಸಿಕೊಂಡ ಮಹಾಶಕ್ತಿ ನೀನು. ವ್ಯಾಪ್ತಂ ಜಗದ್ವ್ಯಾಪ್ತಿ ಸಮರ್ಥ ದೀಪ್ತೆ, ನೀನು ಸಮರ್ಥ ದೀಪ್ತೆ, ಎಲ್ಲದರಲ್ಲೂ ಇರುವ ಸಹಜ ಸ್ವಭಾವವನ್ನು ಪ್ರಕಟಿಸುವ ಬೆಳಕು ನೀನು. ಬೆಳಕಿನಂದದಿ ಜಗದೆಲ್ಲವ ನುಂಗಿದವನು, ನಿನ್ನೊಳಗೆ ತುಂಬಿಕೊಂಡವನು, ಇಡೀ ಜಗತ್ತಿನ ಎಲ್ಲಾ ಮೂಲೆಯನ್ನು ಬೆಳಕಿನಂತೆ ವ್ಯಾಪಿಸಿದವನು. ಯಾಕೆ? ವಿಶ್ವಸ್ಯ ಹಿತಾಯ.
ನಾನು ವ್ಯಾಪಿಸುವುದರಿಂದ, ವಿಸ್ತಾರವಾದದಿಂದ ಎಲ್ಲ ನನ್ನ ಅಧಿಕಾರದಲ್ಲಿದೆ, ನನಗೆ ಬೇಕಾದ ಸ್ವಾರ್ಥದ ಏನೇ ಕೆಲಸಗಳನ್ನು ಮಾಡಿಕೊಳ್ಳಬಹುದು ಅನ್ನುವ ಲೋಕದಲ್ಲಿ ನಾವು ಜನರಲ್ಲಿ ನೋಡುವ, ಜನರಲ್ಲಾಗಿ ನೋಡುವ ಭಾವನೆ ಅಲ್ಲ ಅದು ನಿನ್ನಲ್ಲಿರುವುದು. ವಿಶ್ವಸ್ಯ ಹಿತಾಯ, ನೀನು ಎಲ್ಲ ಕಡೆ ತುಂಬಿಕೊಂಡದ್ದು ಲೋಕಕ್ಕೆ ಹಿತ ಆಗಲಿ ಅಂತ, ಲೋಕದಲ್ಲಿ ಸಜ್ಜನರಿಗೆ ಅವರವರಿಗೆ ಬೇಕಾದ ಕರ್ತವ್ಯ ನಿರ್ವಹಿಸುವುದಕ್ಕೆ ಬೇಕಾದ ರಕ್ಷಣೆ ಸಿಗಲಿ ಅಂತ. ದುಷ್ಟರು ಅಲ್ಲೇ ವಾಸ ಮಾಡ್ತಾ ಇದ್ದಾರಲ್ಲ, ದುಷ್ಟರು ಅಲ್ಲೇ ಅನರ್ಥಗಳನ್ನು ಮಾಡ್ತಿದಾರಲ್ಲ, ಹೌದು, ಒಳ್ಳೆಯವರಿಗೆ ಒಳ್ಳೆಯತನದ ಪರಿಚಯ ಆಗುವುದು ಈ ಕೆಟ್ಟತನದ ಮಂದಿಯ ಆರ್ಭಟದಿಂದಲೇನೆ. ಆದ್ರೆ ಅವ್ರು ಗೆಲ್ಲಲ್ಲ, ಸತ್ಯಂ ಜಯತಿ ನಾನೃತಂ. ಆದ್ರೆ ಅಲ್ಲಿಯ ತನಕ ಅವರಿಗೂ ಒಂದಿಷ್ಟು ಸುಖ ಅಂತ ಬೇಕಲ್ವಾ ಆರಂಭದಲ್ಲಿ. ಹೇಗೂ ಆಮೇಲೆ ಅವರ ಕತ್ತಲೆಯ ಬತ್ತಲೆಯ ಪರಿಸ್ಥಿತಿಯನ್ನು ಅವರು ಅನುಭವಿಸ್ಲೇಬೇಕು. ಮಾಡಿದ ತಪ್ಪೆಲ್ಲ ಹೊರಗೆ ಗೊತ್ತಾಗಿ ಅನರ್ಥಗಳನ್ನು ಅನುಭವಿಸ್ಲೇಬೇಕು. ಅದಕ್ಕಿಂತ ಪೂರ್ವದಲ್ಲಿ ಒಂದು ಜೀವವಾಗಿ ಯೋಚನೆ ಮಾಡಿದಾಗ ಅದಕ್ಕೆ ಕೊಡಬೇಕಾದ ಸೌಖ್ಯ ಕೊಡ್ಬೇಕಲ್ವಾ. ಅದಕ್ಕೋಸ್ಕರ ಅವ್ರು ಇಲ್ಲಿ ಮೆರೀತಾರೆ ಸ್ವಲ್ಪ ಕಾಲ. ಮೆರಿಬೇಕು ಅನ್ನೋದು ಅವರ ಕರ್ಮದಲ್ಲಿ ಇದ್ದಾಗ ಅವರನ್ನ ಮೆರೆಯದಂತೆ ಭಗವಂತ ತಡೆ ಹಿಡಿಯುವುದಿಲ್ಲ. ಅವನು ಅತ್ಯಂತ ಲೆಕ್ಕಾಚಾರದ ಮನುಷ್ಯ. ಯಾರ್ಯಾರಿಗೆ ಯಾರ್ಯಾರ ಯಾವ್ಯಾವ ಕಾಲದಲ್ಲಿ ಏನೇನು ಕರ್ಮದ ಫಲವನ್ನ ಯೋಗ್ಯತಾನುಸಾರ ಕಾಲಕ್ಕನುಗುಣವಾಗಿ ಅನುಭವಿಸ್ಬೇಕೋ ಅದನ್ನ ಹಾಗೇ ಒದಗಿಸ್ತಾ ಹೋಗ್ತಾನೆ. ಇದು ವಿಶ್ವಸ್ಯ ಹಿತಾಯ, ಇದು ವಿಶ್ವದ ಬೆಳವಣಿಗೆಗೆ ಕಾರಣ ಆಗುತ್ತೆ. ಹಿತ ಅಂತಂದ್ರೆ ನಾವ್ ಅನ್ಕೊಂಡದ್ದು ಹಾಗೆ ಆಗ್ಬೇಕು ಅಂದ್ರೆ ಅದು ಹಿತ ಆಗದೇ ಇರ್ಬೋದು. ನಾವು ತಿನ್ಬೇಕು ಅಂತ ಆಸೆ ಪಡ್ತೇವೆ, ಡಾಕ್ಟರ್ ಹೇಳ್ತಾರೆ ಅದು ತಿನ್ಬೇಡಿ, ಅದು ನಿಮ್ಗೆ ಒಳ್ಳೇದಲ್ಲ ಅಂತ. ನಮ್ಗೆ ಡಾಕ್ಟರ್ ಮೇಲೆ ಕೋಪ ಬರುತ್ತೆ, ಯಾಕೆಂದ್ರೆ ನಾನು ಯಾವ್ದನ್ನು ಬೇಕು ಅಂತ ಹೇಳ್ತೇನೋ ಅದನ್ನೇ ಅವ್ರು ತಿನ್ಬೇಡಿ ಹೇಳ್ತಾರೆ. ಅವ್ರು ಹೇಳ್ತಾರೆ ನಿಮ್ಗೆ ತಿನ್ಬೇಕು ಅಂತ ಅನ್ಸುದೇ ನಿಮ್ಮ ಈ ಕರ್ಮದಲ್ಲಿ ಈ ರೋಗದಲ್ಲಿ ನೀವು ಒದ್ದಾಡಬೇಕು ಅಂತಿದೆ, ಅದ್ರದಾಗಿ ನೀವು ಅದನ್ನು ತಿನ್ನದೇ ಇದ್ರೆ ಕ್ಷೇಮ ಅಂತ. ಕೊನೆಗೆ ಎಷ್ಟೋ ಸರ್ತಿ ಡಯಾಬಿಟಿಸು ಅಥವಾ ಇಂಥ ಶುಗರು ಈ ತರ ಇದ್ದ ಮಂದಿ ತಿನ್ಬಾರ್ದು ಅಂತ ಹೇಳಿದ ಪದಾರ್ಥವನ್ನೇ ಹೆಚ್ಚು ತಿಂದು ಕೊನೆಗೆ ದೇಹವನ್ನ ಕಳ್ಕೊಳ್ತಾರೆ. ವಸ್ತುತಃ ನಾವು ಇವತ್ತು ಈ ಲೆಕ್ಕಾಚಾರದಲ್ಲಿ ಏನೇನು ನಿಯಮಗಳನ್ನ ಫಾಲೋ ಮಾಡ್ತೇವೆ ಅದು ಹೆಚ್ಚು ಕಮ್ಮಿ ಅಬದ್ಧ ಇದೆ ಕೆಲವು. ಆದ್ರೆ ಅನ್ಸೋದಂತೂ ಹೌದು, ಹಾಗೆ ಬೇಕು, ಅದೇ ಬೇಕು, ಇದೇ ಬೇಕು ಅಂತ. ಆಗ ಹಿತ ಆಗುವುದು ಅಂತ ಅನ್ನೋದು ನಮ್ಮ ಮನಸ್ಸಿಗಾಗುವಂಥದ್ದಲ್ಲ. ಹಿತ ಅಂತ ಅನ್ನೋದು ದೇಹಕ್ಕೆ ಅಥವಾ ಜಗತ್ತಿಗೆ ಏನಾಗುತ್ತೋ ಅದನ್ನ ನೀನು ಮಾಡ್ತಿ. ಮನಸ್ಸಿಗೆ ಹಿತ ಆಗುದು ಅಂತ ಆದ್ರೆ ಅದು ಮಂಗನ ಹಾಗೆ ಎಲ್ಲೆಲ್ಲೋ ಎಳ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಜಗತ್ತಿಗೆ ಹಿತಾಯ, ವಿಶ್ವಸ್ಯ ಹಿತಾಯ ವಿಭೋ ಭವತ್ವಂ, ನನ್ನ ಜೊತೆಗೆ ಇರುದೇವ. ವಿಭೋ, ವಿವಿಧ ರೂಪಗಳಲ್ಲಿ ನೀನು ತುಂಬಿಕೊಂಡಿದ್ದಿ. ಅಲ್ಲ, ನಾನು ಬೆಂಗಳೂರಲ್ಲಿದ್ದಾಗ ಅಲ್ಲಿ ಒಂದು ರೂಪದಿಂದ ಇರಬೇಕು, ಬೆಳಗಾವಿಗೆ ಬಂದ್ರೆ ಅಲ್ಲೊಂದು ರೂಪದಲ್ಲಿ ಇರಬೇಕು, ಚೆನ್ನೈಗೆ ಹೋದ್ರೆ ಅಲ್ಲೊಂದು ರೂಪದಲ್ಲಿರ್ಬೇಕು, ವಿದೇಶಕ್ಕೆ ಹೋದ್ರೆ ಮತ್ತೊಂದು ರೂಪದಲ್ಲಿರ್ಬೇಕು. ಅಂದ್ರೆ ನೀನ್ ಎಲ್ಲಿ ಇದ್ರೂ ಒಂದೇ ರೂಪ ನಿನಗೆ. ವಿಭೋ ಭವತ್ವಂ, ವಿವಿಧ ರೂಪದಲ್ಲಿ ಆವಿರ್ಭವಿಸುವಂತಹ ನೀನು ನನಗೆ ಒದಗಬೇಕು ಅನ್ನೋದು ನನ್ನ ಪ್ರಾರ್ಥನೆ. ಕಷ್ಟನ ಕೇಳಿದ್ರೆ, ಅಯ್ಯ ನೀನು ವಿಭೋ, ನೀನು ಎಲ್ಲ ಕಡೆ ಓಡಾಡ್ಲಿಕ್ಕೆ ಸಾಮರ್ಥ್ಯ ಇದೆ, ಎಲ್ಲ ಕಾಲದಲ್ಲಿ ಇದ್ದಿ, ಎಲ್ಲ ದೇಶದಲ್ಲಿ ಇದ್ದಿ, ಎಲ್ಲ ಗುಣಗಳಿಂದ ಇದ್ದಿ, ಎಲ್ಲ ಸ್ವರೂಪದಲ್ಲಿ ಇದ್ದಿ, ಎಲ್ಲ ಶಕ್ತಿಯನ್ನು ತುಂಬಿಕೊಂಡಿದ್ದಿ. ಅಂದಾಗೆ ನಿನಗೆ ಇದು ಯಾವುದು ಕಷ್ಟ ಅಲ್ಲ. ನಾನು ಎಲ್ಲಿ ಕೇಳಿದಾಗ್ಲೂ ಅಲ್ಲಿಗೆ ಬಂದು ನೀನು ಡೆಲಿವರಿ ಮಾಡ್ಬೋದು ನನಗೆ ಬೇಕಿರುವ ವರವನ್ನ. ಅಂದಾಗಿ ನಾವಾದ್ರೆ ನೀನು ಹಾಗಾದ್ರೆ ಇಲ್ಲಿಗೆ ಬಾ ಅಂತ ನಾವು ಒಬ್ಬರನ್ನ ನಮ್ಗೆ ಯಾರ ಏನೋ ಕೊಡ್ಬೇಕು ಅಂತಂದ್ರೆ ನಾವು ಅಲ್ಲಿಗೆ ಹೋಗ್ಬೇಕು ಅಥವಾ ಅವರನ್ನ ನಾವಿದ್ದಲ್ಲಿ ಕರೆಸ್ಕೋಬೇಕು. ದೇವ್ರಿಗೆ ಹಾಗಿಲ್ಲ, ನಾವು ಎಲ್ಲಿ ಕರೆದ್ರು ಅಲ್ಲೇ ಸಿಗ್ತಾನ ಅವನು. ಅದಕ್ಕೆ ಕರೆಯುವ ಬಗ್ಗೆ ಎಚ್ಚರ ನಮಗೆ ಬೇಕು. ಅವನು ಬಂದೇ ಬರ್ತಾನೆ, ಕೊಟ್ಟೇ ಕೊಡ್ತಾನೆ ಅನ್ನೋ ವಿಶ್ವಾಸ ಮಾತ್ರ ಬೇಕು ಹೊರತು ಕರೀಬೇಕಾದ ಟೈಮು, ಜಾಗ ಇದನ್ನೆಲ್ಲ ನೋಡ್ಕೊಂಡು ಆಪತ್ತು ಬರುತ್ತಾ? ಆಪತ್ತು ಬಂದಾಗ ಅವನನ್ನು ಕರೆಯುವುದು, ಅದು ಇಲ್ಲದೆ ಇದ್ದಾಗ್ಲೂ ಕರೆದ್ರೆ ಅವನು ಇಷ್ಟಪಡುತ್ತಾನೆ. ದೇವರಿಗೆ ಲೆಕ್ಕಾಚಾರ ಏನಿಲ್ಲ, ಕರೆಯುವುದು ಅಂತ ಆಸ್ತಿ ಅಂತ ಏನಿದೆ ಅದನ್ನ ಮಾತ್ರ ನೋಡ್ತಾನೆ. ಅದನ್ನ ನಾವೇ ತುಂಬಾ ಲೆಕ್ಕಾಚಾರ, ದೇವ್ರು ಇಷ್ಟು ಬೇಗ ಬಂದ್ರೆ ನನ್ನ ಪ್ರಾಪರ್ಟಿಯನ್ನೆಲ್ಲ ಅನುಭವಿಸುದು ಯಾವಾಗ? ಅದಾಗ ಈಗ ಬೇಡ, ಸ್ವಲ್ಪ ದಿವಸ ಆದ್ಮೇಲೆ ಮಾಡೋಣ. ಅಷ್ಟಾದ್ಮೇಲೆ ದೇಹದಲ್ಲಿ ದಾರ್ಢ್ಯ ಇರುವುದಿಲ್ಲ, ಬೇಕು ಅನ್ನುವ ಆಸೆಯು ಗೊತ್ತಾಗಲ್ಲ, ಎಲ್ಲಿ ಇದೆ ಯಾಕಿದೆ. ಅವತ್ತ್ಯಾಕೋ ತುಂಬಾ ಕಷ್ಟ ಆಯ್ತು, ದೇವ್ರು ಬೇಕು ಅನ್ನಿಸ್ತಿತ್ತು. ಈಗ ಯಾಕೋ ಮಗ ಚೆನ್ನಾಗಿ ನೋಡ್ಕೊತಿದ್ದಾನೆ, ವ್ಯವಹಾರ ಚೆನ್ನಾಗಿ ನಡೀತಾ ಇದೆ, ಯಾಕೆ ಬೇಕು, ಇರ್ಲಿ ಆ ದೇವ್ರು. ಮತ್ತೆ ಇದು ಕೂಡ ಇನ್ನೊಂದ್ ದಿವ್ಸ ಏನೋ ತೊಂದರೆ ಆದ್ರೆ ಮತ್ತೆ ಅವನ ಸಂಪರ್ಕ ತಪ್ಪಿ ಹೋಯ್ತು ಅಂತ ಆಗ್ಬಾರ್ದು ಅನ್ನೋ ಅಷ್ಟೇ ಕಾರಣಕ್ಕೆ ನಾವು ದೇವರಿಗೆ ಸೇವೆ ಸಲ್ಲಿಸುವಂತಹ ಪರಿಸ್ಥಿತಿಗಳನ್ನು ಕೆಲವರಲ್ಲಿ ನಾವು ನೋಡ್ತೇವೆ. ದೇವರು ಸಂಕಟಕ್ಕೆ ಮಾತ್ರ ನಮ್ಗೆ ಬೇಕು ಹೊರತು ನಾವು ಉಳಿದ ಸಮಯದಲ್ಲಿ ಭಗವಂತನ ನೆನಪನ್ನ ಮಾಡಿಕೊಳ್ಳದೆ ಇರುವ ಪ್ರಸಂಗಗಳೇ ಜಾಸ್ತಿ. ಆದ್ರೆ ನೀನು ನನಗೆ ಯಾವಾಗ್ಲೂ ಇರು, ಸುಖವಾಗಲಿ ಬಲು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ತುಂಬಾ ಒಳ್ಳೆ ಮಾತು. ಸುಖವಾಗಲಿ ಬಲು ದುಃಖವಾಗಲಿ, ಎಷ್ಟೇ ಕಷ್ಟ ಇರ್ಲಿ ಸಖ ನೀನಾಗಿರು ಪಾಂಡುರಂಗ. ನನಗೆ ನೀನು ಸಖನಾಗಿರು, ನನಗೆ ನೀನು ಗೆಳೆಯನಾಗಿರು, ನನ್ನ ಎಲ್ಲಾ ಕಷ್ಟಗಳನ್ನು ನಿನ್ನ ಹತ್ರ ಹೇಳಿಕೊಳ್ಳುವಷ್ಟು ನನಗೆ ನಿನ್ನಲ್ಲಿ ಸಲುಗೆ ಕೊಡು. ನಿನ್ನ ಹತ್ರ ಏನು ಹೇಳ್ಕೊಂಡ್ರು ನನಗೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಿನ್ನಿಂದ ಬರುವ ಅನುಭವ ಏನಿದೆ, ನಿನ್ನಿಂದ ನಾನು ಪಡೆದ ಅನುಭವ ಏನಿದೆ ಅದು ನನಗೆ ಮತ್ತಷ್ಟು ನಾಳೆಗೆ ಭರವಸೆ ತುಂಬುವಂತಿರ್ಲಿ. ಹೀಗೆ ಭವ ವಿಭೋಭವ, ಬಗೆ ಬಗೆಯ ಅನುಭವವನ್ನು ಕೊಡುವ ಅನುಭಾವಿ ನೀನು, ನೀನು ನನಗೆ ಅನುಭಾವಿಯಾಗಿ ಸಿಕ್ಕು, ನನಗೆ ಬೇಕಾದ್ದನ್ನ ಒದಗಿಸು ಅಂತ ಆ ಪದ್ಯದಲ್ಲಿ ಕೇಳುತ್ತಿದ್ದಾರೆ. ಪರಮಾರ್ಥಸ್ತ್ವಮೇಕೋ ನ ಪರಮಾರ್ಥಸ್ತ್ವಮೇವೈಕೋ ನಾನ್ಯೋಸ್ತಿ ಜಗತಃ ಪತೆ ತವೈವ ಮಹಿಮಾ ಯೇನ ವ್ಯಾಪ್ತಮೇ ತಚ್ಚರಾಚರಂ. ಪರಮ ಅರ್ಥ ನೀನೆ, ಅಂದ್ರೆ ಎಲ್ಲದರ ಕೊನೆಯ ಫಲಿತಾಂಶ ನೀನೆ, ಎಲ್ಲದರ ಪ್ರಧಾನ ಫಲ ನೀನೆ. ಪರಮಾರ್ಥ. ಕೆಲವರಿಗೆ ಲೋಕದಲ್ಲಿರುವ ವಸ್ತುಗಳಲ್ಲೇ ಪಾರಮಾರ್ಥ್ಯ ಕಾಣುತ್ತೆ. ಆದ್ರಿಂದ ಅವರು ಅಲ್ಲಿ ತನಕನೂ ಇಂತಹ ವಿಷಯಗಳೆಲ್ಲ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಬರಲ್ಲ. ಅಯ್ಯೋ ಬಿಡಿ, ಅದನ್ನೆಲ್ಲ ನೋಡುವ, ಮುಂದೆ ವಯಸ್ಸಾದ್ಮೇಲೆ ಅದನ್ನೆಲ್ಲ ನೋಡಿದ್ರೆ ಆಯ್ತು ಹೇಳ್ತಿರ್ತಾರೆ. ನಾವು ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು, ಇನ್ನೊಂದ್ ಮಾಡ್ಬೇಕು ಅಂತ. ಆಮೇಲೆ ಮತ್ತೆ ಬಂದು ನಿಲ್ಲುವುದು ಎಲ್ಲಿಗೆ ಅಂದ್ರೆ, ಅಯ್ಯೋ ಮಗನ ಮದುವೆ ಆಗ್ಲಿಲ್ಲ, ಅಯ್ಯೋ ಮಗಳಿಗೆ ಒಳ್ಳೆ ಸಂತತಿ ಆಗ್ಲಿಲ್ಲ, ಅಯ್ಯೋ ನಮ್ಮ ಜಾಗಕ್ಕೆ ಸರಿಯಾಗಿ ಇನ್ನೂ ಕೂಡ ರಿಜಿಸ್ಟ್ರೇಷನ್ನೇ ಆಗ್ಲಿಲ್ಲ. ಇದೆಲ್ಲ ಆಗ್ಬಾರ್ದು ಅಥವಾ ಮಾಡಬಾರ್ದು ಅಂತ ಹೇಳೋದಲ್ಲ. ಈ ಕಾರಣಕ್ಕಾಗಿ ನಾವು ನಿಲ್ಬಾರ್ದು, ಇಷ್ಟಕ್ಕೆ ನಿಲ್ಬಾರ್ದು. ದೇವರೇ, ನಾನು ಎಲ್ಲನೂ ನಿನ್ನ ಹತ್ರನೇ ಕೇಳ್ಕೊಂಡಿದ್ದೇನೆ, ಇದನ್ನು ನಾನು ನಿನ್ನ ಹತ್ರ ಕೇಳ್ಕೊಂಡು ನಿನ್ನ ಸೇವೆಗೋಸ್ಕರನೇ ಈ ಕಾರ್ಯ ಮಾಡ್ತೇನೆ ಅಂತ ನಾವು ಸಮರ್ಪಣೆ ಮಾಡಿದ್ರೆ ಅದು ಕೂಡ, ಯಾಕಂದ್ರೆ ದೇವರನ್ನು ಪ್ರೀತಿ ಮಾಡುವವನಿಗೆ ಮಕ್ಳು ಇರಬಾರ್ದು ಅಂತಿದ್ಯಾ, ದೇವರನ್ನು ಪ್ರೀತಿ ಮಾಡುವವನಿಗೆ ಜಾಗ ಇರಬಾರ್ದು ಅಂತಿದ್ಯಾ, ದೇವರನ್ನು ಪ್ರೀತಿ ಮಾಡುವವನಿಗೆ ವ್ಯವಹಾರ ಇರಬಾರ್ದು ಅಂತಿದ್ಯಾ? ಆದ್ರೆ ಆ ವ್ಯವಹಾರ ಮತ್ತು ದೇವರು ಅಂತ ತೂಕಕ್ಕೆ ಬಂದಾಗ ವ್ಯವಹಾರ ದೊಡ್ಡದಾಗ್ಬಾರ್ದು. ವ್ಯವಹಾರ ಮತ್ತು ಕುಟುಂಬ ಅಂತ ಬಂದಾಗ ದೇವರು ದೊಡ್ಡವರಾಗ್ಬಾರ್ದು, ಕುಟುಂಬ ದೊಡ್ಡವನಾಗ್ಬಾರ್ದು. ದೇವರಿಗೆ ಕೊಡ್ಬೇಕಾದಂತಹ ಸ್ಥಾನಮಾನ ಕೊಟ್ಟೆ ಉಳಿದಂತಹ ವಿಷಯಗಳಿಗೆ ನಾವು ನಮ್ಮನ್ನ ಒಲಿಸಿಕೊಳ್ಳುತ್ತೇವೆ ಅಂತಂದ್ರೆ ಆವಾಗ ಅದು ಪರಮಾರ್ಥ ಅನ್ನೋದು ಒಪ್ಪಿಕೊಂಡ ಹಾಗಾಗತ್ತೆ. ಇಲ್ಲ ಅಂದ್ರೆ ಪರಮಾರ್ಥ ಅಲ್ವೇ ಅಲ್ಲ. ದೇವರು ನಮ್ಗೆ ಅರ್ಥ ಅಂದ್ರೆ ದುಡ್ಡು, ಪರಮಾರ್ಥ ಅಂದ್ರೆ ದೇವರು ದುಡ್ಡಿಗೋಸ್ಕರ ಪರಮಾರ್ಥ. ಅವ್ನು ದುಡ್ಡು ಕೊಡಲ್ವಾ, ಕಷ್ಟ ಕೊಡ್ತಾನೆ, ಹಾಗಾದ್ರೆ ಅವ್ನು ಬೇಡ. ಹಾಗಿದ್ರೆ ದೇವರು ಕೂಡ ಹೇಳ್ತಾನೆ, ನಾನು ನಿನ್ಗೆ ಎಷ್ಟೋ ಸರ್ತಿ ಏನೇನೋ ನೀನ್ ಕೇಳದೆ ಎಲ್ಲ ಅನುಕೂಲ ಮಾಡಿ ಕೊಟ್ಟಿದ್ದೇನೆ, ಅವಾಗ ಇದೆಲ್ಲ ಮರೆತು ಈಗ ಒಂದು ಕಷ್ಟ ಕೊಟ್ಟದ್ದಕ್ಕೋಸ್ಕರ ನನ್ನನ್ನು ಬಿಡ್ತಿ ಅಂತ ಆದ್ರೆ ನೀನ್ ಎಂತ ಭಕ್ತ ಅಂತ ನಮ್ಮ ಬಗ್ಗೆ ಅವನ ಹತ್ರ ನಮ್ಮ ಬಗ್ಗೆ ಒಂದು ಶರ ಬರಲಿಕ್ಕೆ ವಿಷಯ ಸಿಗುತ್ತೆ. ಹಾಗೆ ಸಿಗದಂತೆ ಅವನನ್ನು ಪ್ರೀತಿಸ್ಬೇಕು, ಆ ರೀತಿ ಅವನು ಪರಮಾರ್ಥ ಅಂತ ಗಮನಿಸ್ಬೇಕು ಅನ್ನೋದನ್ನ ಭೂತಾಯಿ ಪ್ರಾರ್ಥನೆ ಮಾಡ್ತಾ, ಪರಮಾರ್ಥ ಸ್ವಮೈವೈಕಃ, ನನಗೆ ಇಡೀ ಜೀವನದ ಎಲ್ಲದಕ್ಕಿಂತ ದೊಡ್ಡ ಅಸೆಟ್ ಯಾವುದು ಅಂದ್ರೆ ನೀನು. ನನಗೆ ನಿನ್ನನ್ನು ಹೊರತು ಪಡಿಸಿ ಇನ್ನೊಂದು ಸೊತ್ತು ಸಂಪತ್ತು ಯಾವುದು ಬೇಕಿಲ್ಲ. ತ್ವಮೈವೈಕಃ ನಾನ್ಯೋಸ್ತಿ ಜಗತಃ ಪತೆ, ಇಡೀ ಜಗತ್ತನ್ನ ನಿಲ್ಲಿಸಿ ನಡೆಸಿ ನೋಡುವ ಭೂತಾಯಿ ಹೇಳ್ತಾಳೆ, ನೀನು ಜಗತ್ತಿಗೆ ಪತಿ, ಈ ಇಡೀ ಭೂಮಿಯನ್ನ ಹೊತ್ತವನು ನೀನು. ನಾನ್ಯೋಸ್ತಿ ಜಗತಃ ಪತೆ, ನಿನ್ನನ್ನು ಹೊರತುಪಡಿಸಿ ಮತ್ತೊಬ್ಬರನ್ನು ನಾನು ಕಾಣೆ. ತವೈವ ಮಹಿಮಾಯೇನ ವ್ಯಾಪ್ತಮೇತಚ್ಚರಾಚರಂ, ಚಲಿಸುವ ಚಲಿಸದ ಇಡೀ ನನ್ನ ಒಡಲಲ್ಲಿರುವ ಜಗತ್ತಿಗೆ ಚಲನಶೀಲವಲ್ಲದ ಜೀವರಾಶಿಗಳಿಗೆ ನೀನೇ ಆಧಾರ. ಅವರೆಲ್ಲರನ್ನು ನೀನು ತುಂಬಿಕೊಂಡಿದ್ದಿ. ತುಂಬಿಕೊಂಡದ್ದಲ್ಲ, ತವೈವ ಮಹಿಮಾ, ಇಷ್ಟು ತರದ ಜೀವಿಗಳು, ಇಷ್ಟು ತರದ ಸ್ವಭಾವಗಳು, ಇಷ್ಟು ತರದ ಆಕೃತಿಗಳು, ಇಷ್ಟು ಕಾಲಕಾಲಕ್ಕೆ ಅವುಗಳನ್ನು ವಿಂಗಡಣೆಗೊಳಿಸಿ ಕರ್ಮಕ್ಕನುಗುಣವಾಗಿ ಯೋಗ್ಯತೆಗನುಗುಣವಾಗಿ ಅವುಗಳ ನಿದ್ದೆ, ಅವುಗಳ ಆಹಾರ, ಅವುಗಳ ಸಂಗಾತಿ, ಅವುಗಳ ಮಾನಸಿಕ ಭಾವನೆಗಳು, ಅಸಮತೋಲನ, ಪರಿಹಾರ ಆಗುವುದು, ಕಷ್ಟ, ಜರ, ಜನ್ಮ, ದುಃಖ, ರೋಗ, ಭಯ, ಇಂತಹ ನೂರಾರು ತರದ ಸುಖ, ಜಯ, ಅಪಜಯ ಇತ್ಯಾದಿಗಳೆಲ್ಲ ನಡೀತಾ ಹೋಗುವುದು ನಿನ್ನ ಮಹಿಮೆ. ನೀನಲ್ಲದೆ ಇದ್ರೆ ಈ ವ್ಯವಸ್ಥಿತವಾಗಿ ಪ್ರತಿಯೊಂದು ಜೀವಿಗೂ ಅದರದರ ಕಾಲಕ್ಕೆ ಬೇಕಾದ ಆಹಾರ, ನಿದ್ದೆ, ಬಯಕೆಗಳನ್ನು ಒದಗಿಸುವುದು ಯಾರು? ಯಾರ ಕೈಯಲ್ಲಿದೆ? ಯಾರ ಕೈಯಲ್ಲಿ ಇಲ್ಲದೆ ಅದು ತನ್ನಿಂತಾನೆ ಅಂತ ಅವ್ರವ್ರಿಗೆ ಬೇಕಾದ್ದನ್ನು ಅವ್ರು ತಗೊಂಡ್ ಬಂದು ತಗೊಳ್ಳಿಕ್ ಆಗ್ತಿಲ್ಲಲ್ಲ. ಯಾಕಂದ್ರೆ ಅವನಿಗೇನ್ ಬೇಕು ಅಂತಾನೆ ಗೊತ್ತಿಲ್ಲ, ಇನ್ನೊಬ್ಬರದ್ದು ಹೇಗೆ ಕೊಡ್ತಾನ ಅವನು? ತನಗೆ ಗೊತ್ತಿಲ್ಲದ ಇನ್ನೊಬ್ಬನಿಗೆ ಹೇಗೆ ಶೇರ್ ಮಾಡ್ತಾನೆ? ಆದ್ರಿಂದಾಗಿ ಇದೆಷ್ಟನ್ನು ನೋಡುವಂತಹ ಮಹಿಮೆ, ಅಸಾಧಾರಣವಾದ ಬಲ್ಮೆ ನಿನ್ನದು ಅಂತ ಪೃಥ್ವಿ ಪ್ರಾರ್ಥನೆ ಮಾಡ್ತಾಳೆ. ತುಂಬಾ ಒಳ್ಳೆ ವ್ಯಾಪ್ತಮೇತ ಚರಾಚರ, ನೀನ್ ಎಲ್ಲ ಕಡೆ ತುಂಬಿಕೊಂಡು ಬದುಕಿಗೆ ಶ್ರೇಯಸ್ಸನ್ನ ಒಡ್ಡುವವ, ಮಾಂಗಲ್ಯವನ್ನ ತಂದುಕೊಟ್ಟವ ಅಂತ ಹೀಗೆ ಪ್ರಾರ್ಥನೆ ಮಾಡ್ತಿದ್ದಾರೆ. ಮತ್ತೆ ಕೆಲವು ಶ್ಲೋಕಗಳ ಮೂಲಕ ಏನು ಪ್ರಾರ್ಥನೆ ಮಾಡ್ತಾರೆ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯಾ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.